ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮೊದಲನೇದಾಗಿ ಸೀತಾರಾಮು ಸರ್, DDPI Chikkodi ಇವರಿಗೆ ಧನ್ಯವಾದಗಳು. ಯಾಕಪ್ಪ ಅಂದ್ರೆ 2024 ಮತ್ತು 25ರಲ್ಲಿ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಇದರ SSLC ಫಲಿತಾಂಶವನ್ನು ನೋಡಿದಾಗ ಇದರು 26ನೇ ಸ್ಥಾನವನ್ನು ಗಳಿಸಿತ್ತು. ಸೊ ಈ ಬಾರಿ ಯಾವ ಸ್ಥಾನವನ್ನು ಗಳಿಸಿದ ಅಂತಕ್ಕಂಥ ಕೌತುಕ ಇಡೀ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಗದ. ಕಾರಣ ಏನಪ್ಪಾ ಅಂದ್ರೆ, ದಶಕಗಳ ಹಿಂದೆ ನೋಡಿದಾಗ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಅಂತಕ್ಕಂಥದ್ದು 1, 2, 3 ಈ ಸ್ಥಾನಗಳಲ್ಲಿ ಇರ್ತಕ್ಕಂಥ ನಮ್ಮ ಶೈಕ್ಷಣಿಕ ಚಿಕ್ಕೋಡಿ ಜಿಲ್ಲೆ 2024 ಮತ್ತು 25ರಲ್ಲಿ 26ನೇ ಸ್ಥಾನವನ್ನು ಗಳಿಸ್ತದಂದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ತಪ್ಪಲ್ಲ, ಇದು ಆ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರ ಮುಖವನ್ನ ತೋರಿಸ್ತಕ್ಕಂಥ ಒಂದು ಕೈಗನ್ನಡಿ ಅದು. ಲಕ್ಷಾಂತರ ರೂಪಾಯಿಯ ಸಂಬಳವನ್ನು ಪಡ್ಕೊಂಡು ವಿದ್ಯಾರ್ಥಿಗಳಿಗೆ ಯಾವ ಮಟ್ಟದ ಶಿಕ್ಷಣವನ್ನು ನೀವು ಕೊಟ್ಟಿದ್ದೀರಿ, ಯಾವ ರೀತಿಯ ಫಲಿತಾಂಶವನ್ನು ನೀವು ತಗೊಂಡು ಬಂದಿದ್ದೀರಿ ಅಂತಕ್ಕಂಥದ್ದನ್ನ ನಿಮ್ಮ ಮುಖ ನೋಡಿದರೆ ನಿಮ್ಗೆ ಗೊತ್ತಾಗಿಬಿಡ್ತದೆ. ಆದ್ರೆ ಈ ವರ್ಷ ಏನೋ ಒಂದು ಆಶಾಭಾವನೆಯಿಂದ DDPI RS Sitaram sir ಅವರು ಕೆಲವಷ್ಟು ಕ್ರಮಗಳನ್ನ ಕೈಗೊಂಡಿದ್ದಾರೆ. ಒಟ್ಟಿನಲ್ಲಿ ಚಿಕ್ಕೋಡಿ, ರಾಯಬಾಗ್, ಗೋಕಾಕ್, ಮೂಡಲಗಿ, ಅಥಣಿ, ನಿಪ್ಪಾಣಿ, ಹುಕ್ಕೇರಿ ಈ ಎಲ್ಲ ವಲಯಗಳಲ್ಲಿ ಒಟ್ಟು 604 ಶಾಲೆಗಳದಾವು. 604 ಶಾಲೆಗಳಲ್ಲಿ 194 ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ. ದತ್ತು ತಗೊಂಡಿದ್ದಾರೆ, ಇದರ ಅರ್ಥ ಇಲ್ಲಿ ಅವ್ರು ಕ್ವಾನ, ಕುರಿ, ಹುಲಿ, ಎಮ್ಮಿ, ಆನಿ ಮೆಸಕ್ ಬರೋದಿಲ್ಲ. ಇಲ್ಲಿ ಶಾಲೆಗಳನ್ನ ದತ್ತು ತಗೊಂಡಿದ್ದಾರೆ ಅಂದ್ರೆ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರನ್ನ ದತ್ತು ತಗೊಂಡಂಗದು. ಯಾಕಪ್ಪ ಅಂದ್ರೆ ಮೊದಲನೇದಾಗಿ ಶಿಕ್ಷಕ ನೋಡ್ರಿ, ನಾನು ಮಾತಾಡ್ತಕ್ಕಂಥ ಮಾತು ನಿಮ್ಮ ಮನಸ್ಸಿಗೆ ಹೊಡಿಬಹುದು, ಆದ್ರೆ ನಿಮ್ಮ ಫಲಿತಾಂಶವನ್ನ ನೀವು ತೋರಿಸ್ರಿ ಏಪ್ರಿಲ್ನಾಗ. ಇಲ್ಲಿ ಶಿಕ್ಷಕರನ್ನ ಏನು ಮಾಡಿದಪ್ಪ ಅಂದ್ರೆ ಅವರು ದತ್ತು ತಗೊಂಡಿದ್ದಾರೆ. ಯಾಕಂದ್ರೆ ನಿಮ್ಮಲ್ಲೇ ಎಬಿಲಿಟಿ ಇದ್ರೂ ಕೂಡ ನೀವು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಶಾಲೆಗೆ ಸರಿಯಾದ ಮತ್ತೊಂದು ನಿಮಗೇನು ಸಮಸ್ಯೆ ಆಗಿದೆ ಅಂದ್ರೆ, ಸರ್ ಈಗ ದತ್ತು ಒಂದು ತೊಗೊಂಡಿದ್ದೀವಿ ಸರ್, ಆದರೆ ದಸರಾ ರಜೆ ಭಾಳ ದಿನ ಆಯಿತು, ಆ ಸಮೀಕ್ಷೆ ಮಾಡಕ್ಕೆ ಹಚ್ಚಿದ್ರು, ಇದರಿಂದ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಪ್ರಗತಿಯಲ್ಲಿ ಕುಂಠಿತ ಆಗ್ತದೆ ಅಂತಕ್ಕಂಥ ಕುಂಟು ನೆಪವನ್ನು ಹೇಳ್ತಕ್ಕಂಥ ಎಷ್ಟೋ ಜನ ಶಿಕ್ಷಕರು ಅದಾರ, ಎಲ್ಲರೂ ಅಲ್ಲ, ಎಷ್ಟೋ ಜನ ಅದಾರ ಅದರಲ್ಲಿ. ಆದ್ರೆ ನೀವು ಪರೀಕ್ಷೆ ಸಮಯ ಬಂದಾಗ ನೀವು ತಗೊಳ್ತಕ್ಕಂಥ ರಜೆಗಳು ಏನದಾವಲ್ಲ ಅದನ್ನು ಮೊದಲು ಕಡಿತಗೊಳಿಸ್ರಿ, ಅದನ್ನು ಮೊದಲು ಬಂದ್ ಮಾಡ್ರಿ. ಅಂದಾಗ ವಿದ್ಯಾರ್ಥಿಗಳ ಪ್ರಗತಿ ಆಗ್ತದೆ. ಪ್ರತಿನಿತ್ಯ ವಿದ್ಯಾರ್ಥಿಗೆ ಏನು ಕಲಿಸಬೇಕು ಏನು ಬೇಡ ನಿಮ್ಗೆ ಹೇಳೋ ಅವಶ್ಯಕತೆ ನನಗಿಲ್ಲ. ಆದ್ರೆ ನಾನು DPS ಸರ್ಗೆ ಹೇಳೋದೇನಪ್ಪ ಅಂದ್ರೆ, ಪ್ರತಿಯೊಂದು ಶಾಲೆಗೆ ಭೇಟಿ ಕೊಟ್ಟು ಆ ಶಾಲೆಯಲ್ಲಿ ಮೊದಲು ಶಿಕ್ಷಕರಲ್ಲಿ ಹೊಂದಾಣಿಕೆಯ ಕೊರತೆ ಅದೇನ ಮೊದಲು ನೀವು ಕಂಡುಹಿಡಿಬೇಕು. ಯಾಕಂದ್ರೆ ನೀವು ಮುಂದ್ಗಡೆ ಇದ್ದಾಗ ಎಲ್ಲರೂ ಕೂಡ ಒಂದಾಗೋಣ ಬಾ ಅಂತಂದು ಹಾಡ ಹಾಡ್ಬೋದು.
ನೀವು ಇಲ್ಲದೇ ಇರುವ ಸಮಯದಲ್ಲಿ ಅಲ್ಲಿ ಹೊಂದಾಣಿಕೆ ಕೊರತೆ ಎದ್ದು ಕಂಡು ಬರ್ತದೆ. ಯಾವ ಮನೆಯಲ್ಲಿ, ಯಾವ ಶಾಲೆಯಲ್ಲಿ ಹೊಂದಾಣಿಕೆ ಕೊರತೆ ಶಿಕ್ಷಕರಲ್ಲಿ ಮತ್ತು ಕುಟುಂಬಸ್ಥರಲ್ಲಿ ಕಂಡು ಬರ್ತದಲ್ಲ, ಆ ಶಾಲೆ ಯಾವತ್ತೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ನಾನು ಸೀತಾರಾಮು ಸರ್ ಅವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಪ್ರತಿಯೊಬ್ಬ ಅಧಿಕಾರಿಗೆ 3ರಿಂದ 4ರಿಂದ 5, 5ರಿಂದ 6 ಶಾಲೆಗಳನ್ನ ಅವ್ರಿಗೆ ದತ್ತು ಕೊಟ್ಟಿದ್ದಾರೆ. ಪ್ರತಿ ಶುಕ್ರವಾರ ಆ ಶಾಲೆಗಳಿಗೆ ಭೇಟಿ ನೀಡಿ ಆ ಶಾಲೆಯ ಪ್ರಗತಿಯನ್ನ, ಆ ಶಾಲೆಯ ಏಳಿಗೆಯನ್ನ, ಶಿಕ್ಷಕರ ಒಂದು ಪಾಠ ಬೋಧನೆಯನ್ನ, ವಿದ್ಯಾರ್ಥಿಗಳ ಪಾಠ ಕಲಿಕೆಯನ್ನ ಅವರು ಗಮನಿಸಬೇಕಾಗ್ತದೆ, ಆಲಿಸಬೇಕಾಗ್ತದೆ, ಮೌಲ್ಯಮಾಪನ ಮಾಡಬೇಕಾಗ್ತದೆ. ಅದಕ್ಕಿಂತಲೂ ಪ್ರಮುಖವಾಗಿರ್ತಕ್ಕಂಥ ಮೌಲ್ಯಮಾಪನ ಯಾವುದಾದ್ರೂ ಇದ್ರೆ ಅದು ಶಿಕ್ಷಕರಲ್ಲಿ ಹೊಂದಾಣಿಕೆಯ ಕೊರತೆ ಅದನ್ನು ಇಲ್ಲೋ ಅಂತಕ್ಕಂಥದ್ದನ್ನ DDPI sir ಅವರು ತಿಳ್ಕೊಳ್ಬೇಕಾಗ್ತದೆ. ಯಾಕೆ ನಾನು ಹೇಳೋದಂದ್ರೆ 2024 ಮತ್ತು 25ರ ಒಂದು ವರ್ಷದಲ್ಲಿ 26ನೇ ಸ್ಥಾನದಲ್ಲಿ ಅದ ನಮ್ಮದು, 26ನೇ ಸ್ಥಾನದಲ್ಲದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ. SSLC ವಿದ್ಯಾರ್ಥಿಗಳ ಫಲಿತಾಂಶವನ್ನು ನೋಡಿದಾಗ 194 ಶಾಲೆಗಳನ್ನು ದತ್ತು ತಗೊಳ್ಬೇಕಂದ್ರ ಇದು ಮೇಲಾಧಿಕಾರಿಗಳಿಗಾಗಿರ್ಬಹುದು ಅಥವಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆಗಿರಬಹುದು, ಅವರಿಗೆಲ್ಲ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಶಿಕ್ಷಕರದಿರಲ್ಲ, ಶಾಲೆಯಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರದಿರಲ್ಲ, ನಾನು ಅಂತಕ್ಕಂಥ ಅಹಂಭಾವನೆಯನ್ನ ಬಿಟ್ಟು, ಯಾಕಂದ್ರೆ ಮೊದಲನೇದಾಗಿ ನಿಮ್ಮ ಮಕ್ಕಳಂತೂ ಸರ್ಕಾರಿ ಶಾಲೆಗಳಲ್ಲಿ ಕಲಿತಾ ಇಲ್ಲ, ಇದು ಮೊದಲನೇದಾಗಿ. ನಿಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್, CBSE ಸ್ಕೂಲಲ್ಲಿ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಸೊ ಇಲ್ಲಿ ಯಾವ ಮಕ್ಕಳು ಬರ್ತಾ ಇದ್ದಾವ? ಇಲ್ಲಿ ರೈತನ ಮಕ್ಕಳು, ಬಡವನ ಮಕ್ಕಳು, ತಂದೆ ತಾಯಿ ಇಲ್ಲದ ಮಕ್ಕಳು, ಈ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಗಳಲ್ಲಿ ಆ ಮಕ್ಕಳು ಬರ್ತಾ ಇದ್ದಾವ. ಆ ಮಕ್ಕಳ ಕಡೆ ನೀವು ಗಮನವನ್ನು ಕೊಡ್ತಾ ಇಲ್ಲ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ ಕೇವಲ ಮುಂದಿನ ಡೆಸ್ಕ್ ಮೇಲೆ ಕೂತಿರ್ತಕ್ಕಂಥ 4 ವಿದ್ಯಾರ್ಥಿಗಳು ಮಾತ್ರ. Because ಅವರು ಶಾನೆ ಇರ್ತಾರೆ, ಅವರನ್ನ ತಗೊಳ್ಳೋದು, ಅವರನ್ನ ಪಾಸ್ ಮಾಡ್ಕೊಳ್ಳೋದು ಅದೇ ನಂದು ದೊಡ್ಡ ಕಿರೀಟ ಅಂತಂದ ತೋರಿಸುವಂಥ ಶಿಕ್ಷಕರು ಎಷ್ಟೋ ಜನ ಅದೇ. ಅದು ಬೇಕಾಗಿಲ್ಲ. ನಾನು ಇದನ್ನ ಬೇರೆ ಎಲ್ಲ ಶಿಕ್ಷಕರಿಗೆ ಹೇಳ್ತಾ ಇಲ್ಲ, ಇದನ್ನ DDPS ಸಾಹೇಬರು ಹೇಳ್ತಾ ಇದ್ದೀನಿ ನಾನು. ಅದು ಬೇಕಾಗಿಲ್ಲ ನಮಗೆ. ಹಿಂದೆ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ, ಕಲಿಕೆಯಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ವಿದ್ಯಾರ್ಥಿಯು ಕೂಡ SSLC ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು. ಏನ್ ಮಾಡ್ತೀರಿ ನೀವು ಒಂದು ವರ್ಷ ಎಲ್ಲ? ನಿಮಗೆ ಕಾರಣ ಅದ, ದಸರಾ ರಜೆಯನ್ನ ವಿಸ್ತರಣೆ ಮಾಡಿದ್ರು ಯಾವ ರೀತಿ ಫಲಿತಾಂಶ ಬರ್ತದೋ ಗೊತ್ತಿಲ್ಲ, ಕಾರಣ ಮಾತ್ರ ಹೇಳ್ತೀರಿ. ಆದ್ರೆ ಜೂನ್ದಿಂದ ಹಿಡ್ಕೊಂಡು ಮಾರ್ಚ್ ಎಂಡಿಂಗ್ವರೆಗೂ ನೀವು ಏನ್ ಮಾಡಿರ್ತೀರಿ? ನಿಮ್ಮ ಕೆಲಸ ಏನ? ಸರ್ಕಾರ ಕೊಡ್ತಕ್ಕಂಥ ಸಂಬಳ ಎಷ್ಟು? ಭಾಳ ಕೆಲಸದ ಆನ್ಲೈನ್ ಅದನ್ನು ತುಂಬಬೇಕು, FLN ಬತ್ತು, ಆಮೇಲೆ STS ಇದನ್ನು ಅದನ್ನು ಎಲ್ಲ ತುಂಬಬೇಕು. ನಿಮಗೆ ಭಾಳ ಕೆಲಸ ಇರ್ತದೆ, ಹೌದಲ್ಲ? ನೀವು ಹೇಳ್ಕೊತಿರೋದು ಭಾಳ ಕೆಲಸ. ಟೀಚರ್ ಕಮ್ ಕ್ಲರ್ಕ್ ಆಗಿವಿ ನಾವು, ಒಪ್ಕೊಳ್ತೀವಿ ನಾವು. ಆದ್ರೆ ಪೇಮೆಂಟ್ ಎಟ್ಟು ಬರ್ತದೆ ನಿಮಗೆ? ಕ್ಲರ್ಕ್ ಪೇಮೆಂಟ್ ಬರ್ತದೆ, ಟೀಚರ್ ಪೇಮೆಂಟ್ ಬರ್ತದೆ ನಿಮಗೆ?
ನಾನು DDP ಅವರಲ್ಲಿ ಕೇಳ್ಕೊಳ್ಳೋದು ಇಷ್ಟ ಅಲ್ಲ, 2025 ಮತ್ತು 26ರ ಒಂದು ಶೈಕ್ಷಣಿಕ ವರ್ಷದಲ್ಲಿ ಯಾವ ವಿಷಯದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿಗೆ ಫೇಲ್ ಆಗ್ತಾರೆ, ಆ ಶಿಕ್ಷಕರನ್ನ 6 ತಿಂಗಳ ಕಾಲ ಸೇವೆಯಿಂದ ವಜಾ ಮಾಡಬೇಕು ಅವರನ್ನ. ಅದು ಅತಿಥಿ ಶಿಕ್ಷಕರಾಗಿರಲಿ ಅಥವಾ ಸರ್ಕಾರಿ ಶಿಕ್ಷಕರಾಗಿರಲಿ. ಈ ಒಂದು ಕಠಿಣ ಕ್ರಮವನ್ನು ಮೊದಲನೇದಾಗಿ ನೀವು ಸರ್ಕಾರಿ ಶಾಲಾ ಶಿಕ್ಷಕರ ಮೇಲೆ ತಗೊಳ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರ ಕಡಿಮೆ ಸಂಬಳ ಕೊಡೋದಿಲ್ಲ, ಅವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿಯಂಗಿಲ್ಲ. ಇದನ್ನು ಮೊದಲು ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡು ಅವರ ಮೇಲೆ ನೀವು ಏನು ಮಾಡ್ಬೇಕಂದ್ರೆ ಸೂಕ್ತ ಕ್ರಮವನ್ನು ತಗೊಳ್ಬೇಕು. ಯಾವಾಗ 2026ರಲ್ಲಿ ಏನಾದರೂ ಫಲಿತಾಂಶ ಕಡಿಮೆ ಬಂದಿದ್ದೇ ಆದಲ್ಲಿ ನೀವು ಬರ್ತೀರಿ, ಶುಕ್ರವಾರ ಹೋಗ್ತೀರಿ, ತನಿಖೆ ಮಾಡ್ತೀರಿ, ಒಂದು ನಾಲ್ಕೈದು ಬುಕ್ ಇರ್ತದೆ, ನೀವು ಸಹಿ ಮಾಡ್ತೀರಿ, ಒಪ್ಕೊಳ್ತೀನಿ, ನಿಮ್ಮ ಡ್ಯೂಟಿ ಅದ, ನಿಮ್ಗೆ ಅದನ್ನು ಬಿಟ್ಟು ಹೊರತುಪಡಿಸಿ ಮತ್ತೆ ಬೇರೆ ಬೇರೆ ಶಾಲೆಗಳಿಗೆ ಹೋಗಬೇಕಾಗಿರ್ತದೆ, ಒಪ್ಕೊಳ್ತೀನಿ ನಾನು, ಇಲ್ಲ ತಂದಲ್ಲ. ಎಲ್ಲ ಶಾಲೆಗಳಲ್ಲೂ ಕೂಡ ಇದೇ ಪರಿಸ್ಥಿತಿ. 194 ಅಂದ್ರೆ ಕಡಿಮೆ ಸಂಖ್ಯೆ ಅಲ್ಲ ಇದು. 194 ಸಂಖ್ಯೆ ಅಂದ್ರೆ ಆ 194 ಶಾಲೆಯಲ್ಲಿ ಕಲಿತಕ್ಕಂಥ ಶಿಕ್ಷಕರಿಗೆ ನಾಚಿಕೆ ಬರಬೇಕ್ರಿ. ಅದಕ್ಕೂ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥವರೇ ಈಗಿರ್ತಕ್ಕಂಥ ಅಹಂಭಾವನೆಯನ್ನು ಹೊಂದಿರತಕ್ಕಂಥ, ನಾನು ಸರ್ಕಾರಿ ಶಾಲೆಯ ಶಿಕ್ಷಕಿ, ನಾನು ಸರ್ಕಾರಿ ಶಾಲೆಯ ಶಿಕ್ಷಕ, ನಾನು ಯಾಕೆ ಇದನ್ನು ಮಾಡಬೇಕು, ಅತಿಥಿ ಶಿಕ್ಷಕರದಾರ ಅವ್ರಿಗೆ ಹಚ್ಚೋಣ, ನಾನು ಯಾಕೆ ಮಾಡ್ಬೇಕು ಅಂತಕ್ಕಂಥ ಏನು ಅಹಂಭಾವನೆ ಅದಲ್ಲ, ಇದೇ ಏನಾಗದಪ್ಪ ಅಂದ್ರೆ ಇದು ಶಿಕ್ಷಣದ ಪ್ರಗತಿಯನ್ನ ಕುಂಠಿತ ಮಾಡ್ತಾ ಇದ. ವಿದ್ಯಾರ್ಥಿಗಳು ಹೆಚ್ಚಿಗೆ ಫೇಲ್ ಆಗೋದಕ್ಕೆ ಕಾರಣ ಸರ್ಕಾರಿ ಶಾಲಾ ಶಿಕ್ಷಕರೇ ಕಾರಣ. ಅವ್ರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ತಗೊಳ್ಬೇಕು. ಇನ್ನೂ ಟೈಮ್ ಬಹಳ ಅದ, ಇನ್ನೂ ಸಿಕ್ಕಾಪಟ್ಟೆ ಸಮಯ ಅದ. ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ 3.5 ತಿಂಗಳು ಇನ್ನು ಕಾಲಾವಕಾಶ ಅದ. ಇನ್ನು 3.5 ತಿಂಗಳು ಕಾಲಾವಕಾಶ ಅದ. ನಾನು RS Seetharama sir ಅವ್ರಿಗೆ ಹೇಳೋದು ಇಷ್ಟ ಅಲ್ಲ, ಪ್ರತಿಯೊಂದು ಶಾಲೆಯಲ್ಲಿ 194 ಶಾಲೆಗಳು, 604 ಶಾಲೆಗಳು, 194 ಶಾಲೆಗಳು ಏನದಾವಲ್ಲ, ಆ ಶಾಲೆಗಳಿಗೆ ನೀವು ಭೇಟಿ ಕೊಟ್ಟಾಗ ಅಲ್ಲಿ ಮುಂದೆ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳ ಕಡೆ ಗಮನ ಕೊಡದೆ ಹಿಂದೆ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಮುಂದೆ ತರ್ತಕ್ಕಂಥ ಪ್ರಯತ್ನವನ್ನು ಸೀತಾರಾಮ ಸರ್ ನೀವು ಮಾಡಬೇಕು, ನಿಮ್ಮಿಂದ ಆ ಶಿಕ್ಷಕರು ಮಾಡಬೇಕು. ಕೇವಲ 4 ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಶಾಲೆಯ ಪ್ರಗತಿಯನ್ನು ಅಳೆಯೋದಕ್ಕೆ ಸಾಧ್ಯ ಇಲ್ಲ. 4 ವಿದ್ಯಾರ್ಥಿಗಳು 98, 96, 95, 97% ಮಾಡೋದು, ಇನ್ನುಳಿದ ಎಲ್ಲ ವಿದ್ಯಾರ್ಥಿಗಳು ಫೇಲ್ ಆಗೋದ್ರಿಂದ ಆ ಶಾಲೆ ಯಾವತ್ತೂ ಕೂಡ ಪ್ರಗತಿ ಆಗೋದಿಲ್ಲ, ಆ ಶಿಕ್ಷಕ ಶಿಕ್ಷಕ ಅನಿಸ್ಕೊಳ್ಳೋದಿಲ್ಲ. ಇದು ನನ್ನ ಅಭಿಪ್ರಾಯ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಇವತ್ತು ಹಂಗಾಗಿಲ್ಲ. ಶಿಕ್ಷಕರು ಸರಿಯಾಗಿ ಕಲಿತರೆ, ಸಾರಿ, ಶಿಕ್ಷಕರು ಸರಿಯಾಗಿ ಬೋಧನೆ ಮಾಡಿದರೆ ವಿದ್ಯಾರ್ಥಿಗಳ ಬಾಳಲ್ಲಿ ಬಾಳು ಬೆಳಗಿದಂತೆ. ಶಿಕ್ಷಕರು ಸರಿಯಾಗಿ ಬೋಧನೆ ಮಾಡಿದರೆ ವಿದ್ಯಾರ್ಥಿಯ ಬಾಳು ಬೆಳಗಿದಂತೆ. ಸರ್ವಜ್ಞ, ನೀವು ಮೊದಲು ಸರಿಯಾಗಿ ಬೋಧನೆ ಮಾಡಿ. 194 ದತ್ತುಪುತ್ರರು, ಸಾರಿ, ದತ್ತು ಶಾಲೆಗಳು, ನಾಚಿಕೆ ಬರ್ಬೇಕ್ರಿ, ನಾಚಿಕೆ ಬರ್ಬೇಕು. ಆದರೂ ಕೂಡ RS Seetharama sir ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳು, ಕೊನೆಯದಾಗಿ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಮತ್ತೆ ಬರ್ತೀನಿ. ಒಳ್ಳೆಯ ರೀತಿ ಪ್ರಗತಿ ಆಗಲಿ ಶಿಕ್ಷಣದಲ್ಲಿ, ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತಂದು ಹೇಳ್ತಾ ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.